ಕೆಮ್ಮಣಗುಂಡಿ ಬಳಿಯ ಜೆಡ್ ಪಾಯಿಂಟ್ ಗುಡ್ಡಕ್ಕೆ ಬಿದ್ದಿದ್ದ ಕಾಡ್ಗಿಚ್ಚನ್ನು ಆರಿಸುವಲ್ಲಿ ಅರಣ್ಯ ಇಲಾಖೆ ಸಫಲ. ಕಲ್ಲತ್ಗಿರಿ ಜಲಪಾತದ ಬಳಿ ಕೆಲ ಕಿಡಿಗೇಡಿಗಳು ಹಚ್ಚಿದ ಬೆಂಕಿಯ ಕೆನ್ನಾಲಿಗೆಗೆ ಕೆಲವೇ ಕ್ಷಣಗಳಲ್ಲಿ ಕೆಮ್ಮಣ್ಣಗುಂಡಿ ಬಳಿಯ ಜೆಡ್ ಪಾಯಿಂಟ್ನವರೆಗೂ ವ್ಯಾಪಿಸಿತ್ತು. ಇದರ ಸುಳಿವನ್ನರಿತ ತಣಿಗೆ ಬೈಲು ಭದ್ರಾ ವನ್ಯಜೀವಿ ವಿಭಾಗದ ವಲಯ ಅರಣ್ಯಾಧಿಕಾರಿ ಎಚ್ ಸಂಗೀತ, ಉಪವಲಯ ಅರಣ್ಯಾಧಿಕಾರಿಗಳಾದ ಚಂದ್ರಪ್ಪ, ಪ್ರಹರ್ಷಿತ್ ಕುಮಾರ್, ಅರಣ್ಯ ರಕ್ಷಕರಾದ ಸಂತೋಷ್ ಮಧು ಮತ್ತು ಇಲಾಖಾ ಸಿಬ್ಬಂದಿಗಳೊಂದಿಗೆ ಇಡಿಸಿ ಸಮಿತಿ ಸದಸ್ಯರುಗಳ ತಂಡ ಬೇಸಿಗೆ ಸುಡು ಬಿಸಿಲಿನ ನಡುವೆ ಜೀವದ ಹಂಗು ತೊರೆದು ಕಾಡಿನ ಬೆಂಕಿಯನ್ನು ನಂದಿಸಲು ಯಶಸ್ವಿಯಾಗಿದ್ದು, ಮುಂದೆ ಆಗಬಹುದಾಗಿದ್ದ ಅಪಾರ ಪ್ರಮಾಣದ ಅರಣ್ಯ ನಾಶ ಮತ್ತು ವನ್ಯಪ್ರಾಣಿ ಪಕ್ಷಿಗಳ ಮಾರಣ ಹೋಮವನ್ನು ತಡೆಗಟ್ಟುವುದಕ್ಕೆ ಈ ಭಾಗದ ಅನೇಕ ಪರಿಸರ ಸಂಘಟನೆಗಳ ಪದಾಧಿಕಾರಿಗಳು ಅಭಿನಂದನೆ ತಿಳಿಸಿದ್ದಾರೆ. ಈ ಬಾರಿ ಇರುವ ಬರಗಾಲದ ಪರಿಸ್ಥಿತಿಯಿಂದಾಗಿ ಅನೇಕ ಮರ ಮುಟ್ಟುಗಳು ಸೇರಿದಂತೆ ಕಾಡಿನಲ್ಲಿ ಬೆಳೆದಿದ್ದ ಕುರುಚಲು ಗಿಡಗಳು, ಬಾದೆ ಹುಲ್ಲು ಮುಂತಾದವುಗಳು ಬೇಸಿಗೆ ಸಮಯಕ್ಕಿಂತ ಮೊದಲೇ ಒಣಗಿ ಹೋಗಿದ್ದು, ಈ ಭಾಗದಲ್ಲಿ ಹರಿಯುತ್ತಿದ್ದ ಹಳ್ಳ ಕೊಳ್ಳಗಳ ನೀರು ಸಹ ಸಂಪೂರ್ಣ ಬತ್ತಿ ಹೋಗಿರುವುದರಿಂದ ಮತ್ತೆ ಕಳೆದ ಕೆಲವು ದಿನಗಳಿಂದ ಬೀಸುತ್ತಿರುವ ಬಿರುಗಾಳಿಗೆ ಕಿಡಿಗೇಡಿಗಳು ಹಚ್ಚಿದ ಬೆಂಕಿ ಕ್ಷಣಾರ್ಧದಲ್ಲಿ ಪೂರ್ತಿ ಕಾಡನ್ನೇ ಆವರಿಸುವಂತಾಗಿ ಅರಣ್ಯ ಇಲಾಖೆಯವರ ಕೈಮೀರಿ ಹೋಗುವ ಹಂತ ತಲುಪಿದ್ದರೂ ಘಟನಾ ಸ್ಥಳಕ್ಕೆ ಧಾವಿಸಿ ಹಸಿರು ಗಿಡಗಳ ರೆಂಬೆ ಕೊಂಬೆಗಳ ಸಹಾಯದಿಂದ ಬೆಂಕಿ ಮತ್ತು ದಟ್ಟವಾಗಿ ಹರಡಿದ್ದ ಹೊಗೆಯನ್ನ ಲೆಕ್ಕಿಸದೆ ಬೆಂಕಿ ನಂದಿಸಿದ ಭದ್ರಾ ಹುಲಿ ಸಂರಕ್ಷಣಾ ತಣಿಗೆ ಬೈಲು ವಲಯದ ಅರಣ್ಯಾಧಿಕಾರಿಗಳ ತಂಡಕ್ಕೆ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಈ ಭಾಗದ ಗ್ರಾಮಸ್ಥರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಕೆಮ್ಮನಗುಂಡಿ ಬಳಿಯ ಜೆಡ್ ಪಾಯಿಂಟ್ ಮತ್ತು ಕಲ್ಲತ್ತಿಗಿರಿಯ ಬೆಟ್ಟಗುಡ್ಡಗಳು ತೀರಾ ಕಡಿದಾದ ಪ್ರದೇಶ ವ್ಯಾಪ್ತಿ ಹೊಂದಿದ್ದು, ಕಿಡಿಗೇಡಿಗಳ ನೀಡಿದ ಬೆಂಕಿ ಹೆಚ್ಚು ಪ್ರದೇಶಕ್ಕೆ ವ್ಯಾಪಿಸಿಕೊಳ್ಳುವುದನ್ನು ತಡೆಗಟ್ಟುವ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಬಟ್ಟೆ ಬರೆಗಳ ಜೊತೆಗೆ ಮೈಕೈಗಳಿಗೆ ಬೆಂಕಿ ಸುಡುತ್ತಿದ್ದರೂ ಕುಡಿಯುವ ನೀರಿನ ದಾಹವನ್ನ ತಣಿಸಿಕೊಳ್ಳದೆ ಜೀವದ ಹಂಗು ತೊರೆದು ಬೆಂಕಿ ನಿಯಂತ್ರಣಕ್ಕೆ ಸಹಕರಿಸಿದ ಸಿಬ್ಬಂದಿ ವರ್ಗದವರು ಮತ್ತು ಇಡಿಸಿ ಸಮಿತಿ ಅವರ ಕಾರ್ಯಾಚರಣೆಯಷ್ಟೇ ಬೆಂಕಿಯನ್ನು ಯಶಸ್ವಿಯಾಗಿ ತಡೆಗಟ್ಟಲು ನಂದಿಸಲು ಸಾಧ್ಯವಾಯಿತು ಎಂದು ಎಚ್ ಸಂಗೀತ, ವಲಯ ಅರಣ್ಯಾಧಿಕಾರಿ, ಭದ್ರಾ ವನ್ಯಜೀವಿ ತಣಿಗೆ ಬೈಲು ವಲಯ ಇವರು ಹೇಳಿದರು. Pradeep HE, NKS TV4 news, Tarikere.